ಈಗ ತಾನೇ ನಮ್ಮ ತಾಲೂಕಿಗೆ ಆಗಮಿಸಿರ್ತಕ್ಕಂಥ ಶ್ರೀ ವೆಂಕಟಾಚಲಪತಿ ಸರ್ ಅವರೇ ಹಾಗೂ ಕಾರ್ಯನಿರ್ವಹಣಾಧಿಕಾರಿ ಈಗಾಗಲೇ ತಿರುಪತಿರ್ತಕ್ಕಂಥ ತಾಲೂಕಿಗೆ ಸರ್ವೇಶ್ ಅವರೇ ಹಾಗೂ ಕೋಚ್ ನಿರ್ದೇಶಕರು ಮತ್ತು ಜಾತ್ಯತೀತ ಅಧ್ಯಕ್ಷರು ಹಾಗೂ ವಕೀಲ ಖ್ಯಾತ ವಕೀಲರು ಅಮರ್ಜೆನ್ಸಿ ಸ್ಕೂಲ್ ಅಧ್ಯಕ್ಷರಾಗಿರ್ತಕ್ಕಂಥ ಮೆಡಿಕಲ್ ನಾಗರಾಜ್ ಸರ್ ಅವರೇ ಹಾಗೂ ನಿನ್ನೆ ತಾನೇ ರೋಟರಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಗವಾರ ಸತ್ಯಣ್ಣವರೇ ಹಾಗೂ K V K V K P travels ಮಾಲೀಕರಾಗಿರ್ತಕ್ಕಂಥ ನಮ್ಮ ಪ್ರಭಾಕರ್ ಅವರೇ ಹಾಗೂ ಈ ಭಾಗದ ನಾಯಕರು ಹಾಗೂ ನಮ್ಮ ತಾಲೂಕಿನ ಯುವ ಮುಖಂಡರಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಶ್ರೀ ನಮ್ಮ ಚಂದ್ರಹಾಸ್ ಅವರೇ ಹಾಗೂ ಉದ್ಯಮಿಗಳು ಮತ್ತು ಚಿರಪರಿಚಿತರಾಗಿರ್ತಕ್ಕಂಥ ಈ ಭಾಗದ ನಾಯಕರಾಗಿರ್ತಕ್ಕಂಥ ನಮ್ಮ ಸಿಮೆಂಟ್ ಗೋಪಾಲ್ ಅವರೇ, ಎಲ್ಲ ಅಧಿಕಾರ ಅಧಿಕಾರ ವೃಂದದವರೇ, ನಮ್ಮ ಬಿ ಯು ಆಗಿರ್ಬೋದು, ನಮ್ಮ ಕೆ ಬಿ ರಮೇಶ್ ಆಗಿರ್ಬೋದು, ನಮ್ಮ ಬಸಂಗಪ್ಪನೆ ಮೇಡಮ್ ಆಗಿದ್ದಾರೆ, ಅನುರಾಧ ಮೇಡಮ್ ಆಗಿರ್ಬೋದು, ನಮ್ಮ ಮುಖ್ಯವಾಗಿ ಎ ಡಿ ಎಲ್ ಆರ್ ಮುಖ್ಯವಾಗಿ ಎ ಡಿ ಎಲ್ ಆರ್ ಯಾಕಂದ್ರೆ ಕೇಸು ಬರೋದು ಜಾಸ್ತಿ ಅವ್ರದ್ದೇ, ಎ ಡಿ ಎಲ್ ಆರ್ ನಿವಾದಿತವರೇ ಹಾಗೂ ನನ್ನ ಸಹೋದರಿ ಆಗಿರ್ತಕ್ಕಂಥ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಎಲ್ಲ ನನ್ನ ಗ್ರಾಮ ಸದಸ್ಯರು, ಮಾಧ್ಯಮ ಮಿತ್ರರು, ಇವತ್ತು ಹೆಬ್ಬಣಿ ಪಂಚಾಯತ್ ಎಲ್ಲ ನನ್ನ ಅಕ್ಕಂದಿರು, ಅಣ್ಣ ತಮ್ಮಂದಿರು, ಎಲ್ಲ ಅಧಿಕಾರಿ ವೃಂದರು ಬಂದಿದ್ದೀರಿ. ಇವತ್ತು ನಾನು ಮೊದಲ ಬಾರಿಗೆ ನಿಮಗೆ ಕ್ಷಮೆಯನ್ನು ಯಾಚಿಸಲಿಕ್ಕೆ ಕೇಳ್ತೀನಿ. ಈ ಕಾರ್ಯಕ್ರಮ ಫಿಕ್ಸ್ ಆಗಿದ್ದು ನಿನ್ನೆ ನಮ್ಮ ಮನೆ, ಯಾಕೆ ಅಂತಂದ್ರೆ ಆಷಾಢ ಬಂದ್ಬಿಡ್ತದೆ, ಎಲ್ಲೋ ಒಂದ್ ಕಡೆ ಸ್ಟಾರ್ಟ್ ಮಾಡಬೇಕು, ಇಮಿಡಿಯೇಟ್ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ನಾವು ಮಾತಾಡ್ಕೊಂಡ್ವಿ. ಟೂ ಡೇಸ್ ಅಲ್ಲಿ ನಮ್ಮ ಆರ್ ಐ ಮತ್ತು ಪಿ ಡಿ ಅವರು ಸ್ಪಂದಿಸಿದ್ರು, ಇಲ್ಲ ಸರ್ ಅರೇಂಜ್ ಮಾಡ್ತೀವಿ ಅಂತ. ಬಹುಶಃ ಎಮ್ ಎಲ್ ಎ ಬರ್ತಾರೆ ಅಂದ್ರೆ ಜನ ಹಿಂಗೆಲ್ಲ ಬರೋದು. ಇವತ್ತು ಜನಸ್ಪಂದನ ಕಾರ್ಯಕ್ರಮ ಬರ್ತಿದ್ವಿ ಅಂದ್ರೆ ಜನ ಯಥೇಚ್ಛವಾಗಿ ಬರ್ತಿದ್ರು. ಒಂದ್ ದಿವಸ ನಾವು ಪ್ರಮೋಟ್ ಮಾಡಕ್ಕೆ ಆಗ್ಲಿಲ್ಲ, ಅಂದ್ರೆ ನಾವು ಹೇಳ್ಕೊಳಕ್ಕಾಗಿಲ್ಲ. ಇದನ್ನ ಯಥೇಚ್ಛವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರು ಇದು ಪ್ರಮೋಟ್ ಮಾಡ್ಬೇಕಾಗಿ. ಏನೇ ಸಮಸ್ಯೆ ಇದ್ರು ಕೂಡ ಗ್ರಾಮ ಪಂಚಾಯತ್ ಬರೋದಲ್ಲ, ಇಲ್ಲಿ ಬನ್ನಿ ಬರ್ತಾರೆ, ಎಲ್ಲಾ ಅಧಿಕಾರಿಗಳು ಬರ್ತಾರೆ ಬನ್ನಿ ಅಂತ ವರ್ಷಕ್ಕೆ ಒಂದ್ಸರಿ ಮಾತ್ರ ಬರ ಸಾಧ್ಯ ಆಗುತ್ತೆ. ನಾವು ಏನು ಎಲ್ಲಾ ಅಧಿಕಾರಿಗಳು ಕರ್ಕೊಂಡು ನಿಮ್ಮೂರಿಗೆ ಇವತ್ತು ಬಹುಶಃ ಇದೆಲ್ಲ ಜಾಸ್ತಿ ಕೆಳಮಟ್ಟಕ್ಕೆ ಹೋಗಿಲ್ಲ ಅಂತ ನನ್ನ ಮಹಾ ನನ್ನ ಭಾವನೆ ಆಗಿದೆ. ಇಲ್ಲಾಂದ್ರೆ ಜನ ಇವತ್ತು ಕಿಕ್ಕಿರಿದ್ರು. ಇವತ್ತು ನಾನು ಬಂದ್ರೆ ಸಾವಿರಾರು ಜನ ಬರ್ತಾರೆ ಅದಲ್ವಾ? ಸೊ ಬಂದಿರ್ತಕ್ಕಂಥ ಎಲ್ಲ ಮಹನೀಯರು ಕೂಡ ಇವತ್ತೇನು ಸಂಬಂಧಪಟ್ಟ ಏನಾದರೂ ನಮಗೆ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳ ಸ್ವೀಕಾರ ಮಾಡ್ತಕ್ಕಂಥದ್ದನ್ನು ಅದು ಸ್ವೀಕರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮನ ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು ನಾನೇ ದುರುಪಯೋಗ ಪಡಿಸ್ಕೊಬೇಕು, ಸರಿ ಸದುಪಯೋಗ ಪಡಿಸ್ಕೊಬೇಕು ನಾವೆಲ್ಲ. ನನಗೆ ಮೊದಲೇ ಹೆಸರು ಬರ್ತಿಲ್ಲ. ಇವತ್ತಿನ ಏನು ಸಮಸ್ಯೆಗಳನ್ನ ಇವತ್ತು ನಮ್ಮ ಮುಂದೆ ಕೊಟ್ಟು, ಬಹುಶಃ ನಿಮ್ಗೆ ಏನಾದರೂ ಕೋರ್ಟ್ ದಾಖಲಿದ್ರೆ, ಕೋರ್ಟ್ ಅಲ್ಲಿ ಕೇಸ್ ಇದ್ರೆ ನಾವು ಎರಡು ತಿಂಗಳು ಟೈಮ್ ತಗೋತೀವಿ. ಆ ಕೇಸ್ ನೋಡಿ ಅದನ್ನ ಅಬ್ಜೆಕ್ಷನ್ ತಗೋತೀವಿ. ಇಲ್ಲ ಸ್ಪಾಟ್ ಅಲ್ಲಿ ಕ್ಲಿಯರ್ ಮಾಡ್ತಕ್ಕಂಥ ಯಾವ್ದಾದ್ರು ಏನಾದ್ರು ಸಮಸ್ಯೆ ಇಲ್ಲೇ ಸ್ಪಾಟ್ ತಹಸೀಲ್ದಾರ್ಗೆ ಕ್ಲಿಯರ್ ಮಾಡೋದು ಹೇಳ್ತೀನಿ. ಸೊ ಈ ಕಾರ್ಯಕ್ರಮವನ್ನ ಯಥೇಚ್ಛವಾಗಿ ಜಾಸ್ತಿ ಹಮ್ಮಿಕೊಳ್ಳೋದಿಲ್ಲ. ಇವತ್ತು ಹಮ್ಮಿಕೊಂಡಿದ್ವಿ. ಎರಡು ತಿಂಗಳಲ್ಲಿ ಇಡೀ Mulbagal ತಾಲೂಕಲ್ಲಿ ಎಲ್ಲ ಜನರನ್ನ ಮೀಟ್ ಮಾಡಬೇಕು, ಸಮಸ್ಯೆಗಳನ್ನ ಆಲಿಸ್ಬೇಕು. ಯಾಕಂದ್ರೆ ನೀವು ಒಂದು ನನ್ನ ಕಾಯೋದು ಒಳ್ಳೇದಲ್ಲ. ನಾನು ಸೋಮವಾರ ಇರ್ತೀನಿ, ಮಂಗಳವಾರ ಇರ್ತೀನಿ, ಬುಧವಾರ ಇರ್ತೀನಿ. ಎಷ್ಟೋ ಜನ ಬಂದು ವಾಪಸ್ ಬರ್ತಾರೆ. ನೀವು ನನ್ನ ಹತ್ರ ಬರೋದು ಬೇಡ, ನಾನೇ ನಿಮ್ಮ ಹತ್ರ ಬರ್ತೀನಿ. ನಾನೇ ಸಮಸ್ಯೆಗಳನ್ನ ಅಧಿಕಾರಿ ಕರ್ಕೊಂಡು ನಿಮ್ಮ ಹತ್ರ ಬರ್ತೀನಿ. ಏನೇ ಸಮಸ್ಯೆ ಇದ್ರು ಕೂಡ ನಿಮ್ಮೂರಲ್ಲಿ ನಾನು ಸ್ವೀಕಾರ ಮಾಡ್ತೀನಿ, ಕೊಡಿ. ಅದನ್ನ ಎಂಟು ದಿವಸಗಳಲ್ಲಿ, ಹದಿನೈದು ದಿವಸಗಳಲ್ಲಿ ನಿಮ್ಮ ಸಮಸ್ಯೆಗಳನ್ನ, ಈ ದಾರಿ ಸಮಸ್ಯೆ ಇತ್ತಾ, ಕೋತಿ ಸಮಸ್ಯೆ ಇತ್ತಾ, ಏನಾದ್ರು ಪಾಣಿ ಬಂದಿಲ್ವಾ, ಯಾರಾದ್ರೂ ಮನೆ ಅಲಾಟ್ಮೆಂಟ್ ಆಗಿಲ್ವಾ, ಯಾರಾದ್ರೂ ಅಮೌಂಟ್ ಬಂದಿಲ್ವಾ ಗೌರ್ಮೆಂಟ್ ಇಂದ, ಪ್ರತಿಯೊಂದನ್ನು ಇಲ್ಲೇ ಕ್ಲಿಯರ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ವಿನೂತನವಾಗಿ ಹಮ್ಮಿಕೊಂಡಿದ್ದೀವಿ. ನೀವು ಇದಕ್ಕೆ ಸಾಥ್ ಕೊಟ್ಟು ಸಕ್ಸಸ್ ಮಾಡಿ ಇದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ನಾನು ಮುಂದಿನ ಒಂದು ಪಂಚಾಯತ್ ಕೂಡ ತುಂಬಾ ಅನುಕೂಲ ಆಗ್ತದೆ. ನೋಡಪ್ಪ, ಇಷ್ಟು ಅಧಿಕಾರಿಗಳು ಬಂದಿದ್ರು, ಇಷ್ಟು ಅಪ್ಲಿಕೇಶನ್ ಬಂದಿದ್ರು, ಇಷ್ಟು ಕ್ಲೋಸ್ ಆಗಿದೆ, ಇಷ್ಟು ನಾವು ಕ್ಲಿಯರ್ ಮಾಡ್ಕೊಳ್ಳಿ. ನಮ್ಮ ಕೆಲಸ ಮಾಡ್ಲಿಕ್ಕೆ ಏನಾಗುತ್ತೆ, ಈಸಿ ಆಗುತ್ತೆ. ನನ್ನ ಅಧಿಕಾರಿಗಳಿಗೆ ಏನಾಗುತ್ತೆ, ಟಾರ್ಗೆಟ್ ಕೊಡ್ಲಿಕ್ಕೆ ಈಸಿ ಆಗುತ್ತೆ. ನೋಡಪ್ಪ, ಈ ಕೆಲಸ ಮಾಡಿದ್ವಿ, ನೆಕ್ಸ್ಟ್ ಬೇರೆ ಕೆಲಸ ಮಾಡೋಣ. ನೀವು ಅಲರ್ಟ್ ಆಗಿ ಪ್ರತಿ ಸೋಮವಾರ ಬಿಟ್ಟು ಬುಧವಾರ ಗುರುವಾರ ನಾವು ನಿಮ್ಮ ಜೊತೆ ಬರ್ಲಿಕ್ಕೆ ಒಂದ್ ದಿವಸ ಎಲ್ಲಾ ಪಂಚಾಯತಿ ರೆಡಿ ಇದೀವಿ. ಎಲ್ಲ ಮೂವತ್ತು ಪಂಚಾಯತಿಗೆ ಹೋಗ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮವನ್ನ ಜನಸಂಪರ್ಕ ಮುಖಾಂತರವಾಗಿ ಹಮ್ಮಿಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಇದು ನಾಯಕರು ಸ್ಪಂದಿಸಿದ್ದಾರೆ. ಇವತ್ತು ಒಬ್ಬೊಬ್ಬರಾಗಿ ಬಂದು ಸಮಸ್ಯೆಗಳನ್ನ, ಏನೇ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳನ್ನ ನಮ್ಮ ಮಗಳು ಕೊಡ್ತಾ ನೋಡ ಸಮಸ್ಯೆಗಳಂತಂದ್ರೆ ನಮ್ಮ ಮಗಳು ಡೈಲಿ ಕೊಡ್ತಾರೆ ಸಿಗಬೇಕು ಹೋಗಲ್ಲ, ಅದು ಪೊಲೀಸ್ ಸಮಸ್ಯೆ. ಅದು ಇವತ್ತು ರೆವಿನ್ಯೂ ಸಮಸ್ಯೆಗಳು, ಇವತ್ತು ಹಾಸ್ಪಿಟಲ್ ಸಮಸ್ಯೆಗಳು, ಇವತ್ತು ಏನೇ ಎಜುಕೇಶನ್ ಸಮಸ್ಯೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ನಮ್ಮ ಸನ್ಮಾನ್ಯ ಶ್ರೀ ಗಂಗರಾಮಯ್ಯ ಬಂದವರೆ, ಕರೆಂಟ್ ಬಂದಿಲ್ಲ, ಟಿ ಸಿ ಬಂದಿಲ್ಲ, ಇನ್ನೊಂದು ಬಂದಿಲ್ಲ, ನಮ್ಮ ರಮೇಶ್ ಬಂದವರೆ, ಕೆ ಬಿ ಆಫೀಸರ್ ಬಂದವರೆ, ಪಶುಸಂಗೋಪನೆ ಕಡೆಯಿಂದ ನಿಮ್ಗೆ ಏನೋ ಅನುಕೂಲ ಆಗಲಿಲ್ಲ, ನಮ್ಮ ಅನುರಾಧವರು ಬಂದಿದ್ದಾರೆ. ಇವತ್ತು ದಾರಿ ಸಮಸ್ಯೆ ಆಗಿದೆ, ಪೋತೆ ಆಗಿಲ್ಲ, ಖಾತೆ ಆಗಿಲ್ಲ ಅನ್ನೋದಕ್ಕೆ ನಮ್ಮ ಹೇಳಿದವರು ಬಂದಿದ್ದಾರೆ. ಸೊ ಈ ತರ ಪ್ರತಿ ಡಿಪಾರ್ಟ್ಮೆಂಟ್ ಬಂದು ನಾವು ಕೂತ್ಕೊಂಡಿದ್ವಿ. ದಯವಿಟ್ಟು ನಿಮ್ಮ ಸಮಸ್ಯೆಗಳನ್ನ ಇಲ್ಲೇ ಸ್ಪಾಟ್ ಅಲ್ಲಿ ಬಗೆಹರಿದ್ರೆ ನನಗೂ ಖುಷಿ ಆಗುತ್ತೆ. ಏನು ಕೇಳಿ ಬಂದುವಪ್ಪ ಈ ಸಮಸ್ಯೆ ತೀರ್ಮಾನ ಮಾಡಿದ್ವಿ ಅಂತ ನನಗೂ ಖುಷಿ ಆಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಹಸೀಲ್ದಾರ್ ಹಾಗೂ ಇ ಅವರಿಗೆ ಹಾಗೂ ಹೇಳಿದವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಈ ಭಾಗದ ಎಲ್ಲ ಒಂದು ಆರು ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು ಮತ್ತು ಇ ಇರ್ಬೋದು, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ನನ್ನ ಜೊತೆ ಹೋಗ್ಲಿಕ್ಕೆ ರೆಡಿ ಇದ್ದಾರೆ. ನಾನು ಎಷ್ಟು ಫಾಸ್ಟ್ ಆಗಿ ಬರ್ತಾ ಹಂಡ್ರೆಡ್ ಪರ್ಸೆಂಟ್ ನನ್ನ ಜೊತೆ ಫಾಸ್ಟ್ ಆಗಿ ಕೂಡ ರೆಡಿ ಇದ್ದಾರೆ. ಸೊ ಯಾವ ಅಧಿಕಾರಿಗಳು ಎಂ ಎಲ್ ಎ ಜೊತೆಗೆ ಹೋಗ್ಲಿಕ್ಕೆ ಫಾಸ್ಟ್ ಆಗಿರ್ತಾರೋ ಆ ತಾಲೂಕು ಕೂಡ ಫಾಸ್ಟ್ ಆಗಿ ಓಡ್ತಾರೆ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ಒಂದು ಸಹ ನಾವು ಕೂತಿರ್ತೀವಿ ಸರ್. ಮೂರು ಗಂಟೆವರೆಗೂ ನಾವು ಕೂತಿರ್ತೀವಿ. ಯಾರೇ ಒಬ್ಬೊಬ್ಬರಾಗಿ ಬಂದ್ಬಿಟ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡ್ಬಿಟ್ಟು ವಯಸ್ಸಾದವರಿಗೆ ಫಸ್ಟ್ ಆದ್ಯತೆ ಕೊಡೋಣ, ಆಗ್ಬೋದಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ವಯಸ್ಸಾದವ್ರಿಗೆ ಫಸ್ಟ್ ಆದ್ಯತೆ ಮಾಡ್ಕೊಳ್ಳಿ, ಬರ್ಲಿಕ್ಕೆ ನಮ್ಮ ಹತ್ರ ಬರ್ಲಿಕ್ಕೆ ವಯಸ್ಸಾದವ್ರಿಗೆ ಆದ್ಯತೆ ಮಾಡ್ಕೊಳ್ಳಿ. ಸೊ ಅದರಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗಲಿ ಅಂತ ಕೇಳ್ತಾ ಶ್ರೀ ಚನ್ನಕೇಶ್ವರ ಸ್ವಾಮಿಗೆ ಮತ್ತು ಹೆಬ್ಬಣಿ ಪಂಚಾಯತ್ ಎಲ್ಲ ನನ್ನ ನಾಯಕ ಮಂಡಳಿ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.